ಓಂ ಶಾಂತಿ. ನಾನು ಆತ್ಮ, ಒಂದು ಚೈತನ್ಯ ಶಕ್ತಿಯಾಗಿದ್ದೇನೆ. ದೇಹದಿಂದ ಭಿನ್ನನಾಗಿದ್ದೇನೆ. ದೇಹದಲ್ಲಿ ಇರುತ್ತಾ ದೇಹ ಬಾನದಿಂದ ಮುಕ್ತನಾಗಿದ್ದೇನೆ. ನಾನು ವಿದೇಹಿ, ಪ್ರೀತಿಯಿಂದ ಬಾಪ್ ದಾದಾರವರನ್ನು ನೆನಪು ಮಾಡುತ್ತೇನೆ. ಬಾಪ್ ದಾದಾರವರ ಬಳಿ ವತನದಲ್ಲಿ ತಲುಪುತ್ತೇನೆ. ಬಾಪ್ ದಾದಾರವರು ಬಹಳ ಪ್ರೀತಿಯಿಂದ ತನ್ನ ಬಳಿ ಕರೆಯುತ್ತಿದ್ದಾರೆ. ಬಾಪ್ ದಾದಾ ನನಗೆ ಪವಿತ್ರ ಹಂಸದ ರೂಪದಲ್ಲಿ ನೋಡುತ್ತಿದ್ದಾರೆ. ನಾಲ್ಕು ಕಡೆ ಪವಿತ್ರ ಹಂಸಗಳು ಕಂಡುಬರುತ್ತಾ ಇದ್ದಾರೆ. ಹೃದಯ ರಾಮ ಬಾಪ್ ದಾದಾರವರ ಬಳಿ ತಲುಪುತ್ತಿದ್ದಂತೆಯೇ ನನ್ನ ಹೃದಯದ ಚಿತ್ರ ಸ್ಪಷ್ಟವಾಗಿ ಕಂಡುಬರುತ್ತಾ ಇದೆ. ಯಾವುದೇ ಪ್ರಕಾರದ ಚಿಕ್ಕ ದೊಡ್ಡದಾದ ನನ್ನಲ್ಲಿರುವ ಕಪ್ಪು ಮಚ್ಚೆ ಸ್ಪಷ್ಟವಾಗಿ ಕಂಡುಬರುತ್ತಿದೆ. ಬಾಪ್ ದಾದಾರವರ ಎದುರುಗಡೆ ಆಳವಾಗಿ ಹೊಳೆಯುತ್ತಿರುವಂತಹ ವಜ್ರಗಳ ಪೌಡರ್ ತಟ್ಟೆಗಳಲ್ಲಿ ತುಂಬಿತ್ತು. ಬಾಬಾರವರ ಒಂದು ಸಂಕಲ್ಪದಿಂದ ಆ ಬಣ್ಣ ಬಣ್ಣದ ಹೊಳೆಯುತ್ತಿರುವ ವಜ್ರಗಳ ಪೌಡರ್ ನನ್ನ ಸೂಕ್ಷ್ಮ ಶರೀರದ ಮೇಲೆ ಬೀಳ್ತು. ಬಾಪ್ ದಾದಾ ನನ್ನ ಮೇಲೆ ದಿವ್ಯ ಗುಣಗಳ, ದಿವ್ಯ ಶಕ್ತಿಗಳ ಬಣ್ಣವನ್ನು ಹಾಕುತ್ತಿದ್ದಾರೆ. ಅಲೌಕಿಕ ಪ್ರೀತಿಯ ಗುಲಾಬಿ ಜಲ ಮತ್ತು ಗುಲಾಬಿಯ ಹೂಗಳನ್ನು ಹಾಕುತ್ತಿದ್ದಾರೆ.
ನನ್ನ ಸೂಕ್ಷ್ಮ ಶರೀರವು ಪ್ರಕಾಶದಿಂದ ತುಂಬಿದೆ. ನಾನು ಸ್ವಚ್ಛ ಮತ್ತು ಪಾವನವಾಗಿದ್ದೇನೆ. ನಾನು ಹೋಲಿ ಹಂಸನಾಗಿದ್ದೇನೆ. ನನ್ನ ಹೃದಯ ಸ್ವಚ್ಛ ಮತ್ತು ಪವಿತ್ರವಾಗಿದೆ. ನನ್ನ ಪ್ರತಿ ಶುಭ ಆಸೆಗಳು ಸಹಜವಾಗಿ ಪೂರ್ಣವಾಗುತ್ತಾ ಇದೆ. ನಾನು ಸದಾ ತೃಪ್ತವಾಗಿದ್ದೇನೆ. ಸ್ವಚ್ಛ ಹೃದಯ ಇರುವುದರಿಂದ ಬಾಪ್ ದಾದರವರಿಗೆ ಅತೀ ಪ್ರಿಯ ಹಾಗೂ ಸಮೀಪ ಇದ್ದೇನೆ. ಬಾಬಾರವರ ಹೃದಯ ಸಿಂಹಾಸನ ಅಧಿಕಾರಿಯಾಗಿದ್ದೇನೆ. ಸರ್ವಶ್ರೇಷ್ಠ ಸಂಕಲ್ಪ ಪೂರ್ಣ ಆಗುವ ಕಾರಣ ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಮಾತಿನಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಸರಳವಾಗಿದ್ದೇನೆ. ನನ್ನ ಹೃದಯ ಮತ್ತು ಮಾತು ಒಂದೇ ಸಮಾನವಾಗಿದೆ. ಸರಳ ಸ್ವಭಾವ ಇರುವುದರಿಂದ ನಾನು ಸದಾ ನಿರ್ಮಾಣ ಚಿತ್ತ, ನಿರಹಂಕಾರಿ, ನಿಸ್ವಾರ್ಥಿಯಾಗಿದ್ದೇನೆ. ಸೇವೆಯಲ್ಲಿ ಮುಂದುವರಿಯುತ್ತಿದ್ದರೂ ಕೂಡ ನಾನು ಸದಾ ಸರಳ ಚಿತ್ತ, ಸರಳ ವಾಣಿ, ಸರಳ ವೃತ್ತಿ, ಸರಳ ದೃಷ್ಟಿ ಇಟ್ಟುಕೊಳ್ಳುತ್ತೇನೆ. ನನ್ನಲ್ಲಿ ಸದಾ ನಿರ್ಮಾಣತೆ ಕಂಡುಬರುತ್ತಿದೆ. ನಾನು ಸರ್ವರಿಂದ ಆಶೀರ್ವಾದಗಳನ್ನು ತೆಗೆದುಕೊಳ್ಳಬೇಕು. ಸ್ವಪುರುಷಾರ್ಥ ಸೇವೆಯ ಜೊತೆ ಜೊತೆ ಬಾಪ್ ದಾದಾ ಹಾಗೂ ಪರಿವಾರದ ಚಿಕ್ಕ ದೊಡ್ಡವರ ಆಶೀರ್ವಾದಗಳು ಜಮಾ ಮಾಡಿಕೊಳ್ಳುತ್ತಿದ್ದೇನೆ.
ಸರ್ವರಿಂದ ಆಶೀರ್ವಾದಗಳ ಖಾತೆ ಜಮಾ ಮಾಡಿಕೊಳ್ಳುತ್ತಾ ನಾನು ದಾತಾತನದ ಸ್ಟೇಜ್ ದಯಾ ಹೃದಯಿ ಆಗುವ ಅನುಭವ ಮಾಡುತ್ತಿದ್ದೇನೆ. ಸೇವೆಯ ಜೊತೆ ನಿರ್ಮಾಣತೆ ಮಿಲನ ಸಾರ ಇರುವ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಳ್ಳುತ್ತಿದ್ದೇನೆ. ಪುಣ್ಯ ಜಮಾ ಮಾಡಿಕೊಳ್ಳುತ್ತಾ ಸ್ವಚ್ಛ ಹೃದಯದಿಂದ ಹೃದಯ ರಾಮನ ಹೃದಯದಲ್ಲಿ ಸಮಾವೇಶವಾಗುತ್ತಿದ್ದೇನೆ. ಯಾವುದೇ ರೂಪದಲ್ಲಿ ಬಲೆ ಮಾಯೆ ಸೂಕ್ಷ್ಮ ರೂಪ ಇರಬಹುದು, ಬಲೆ ರಾಯಲ್ ರೂಪದಲ್ಲಿರಬಹುದು, ಬಲೆ ದೊಡ್ಡ ರೂಪದಲ್ಲಿ, ಸ್ವಪ್ನ ಮಾತ್ರವೂ ಕೂಡ ಮಾಯೆ ನನ್ನ ಬಳಿ ಬರಲು ಸಾಧ್ಯವಿಲ್ಲ. ನಾನು ಸರ್ವಶ್ರೇಷ್ಠ ಆತ್ಮ, ನಾನು ಸ್ವಚ್ಛವಾಗಿದ್ದೇನೆ. ಬಾಪ್ ದಾದಾರವರ ಸಂಘದಲ್ಲಿ ಸದಾ ಸುರಕ್ಷಿತವಾಗಿದ್ದೇನೆ. ದಿವ್ಯ ಶಕ್ತಿಗಳಿಂದ ಭರ್ಪೂರಾಗಿದ್ದೇನೆ. ನಾನು ಹೋಲಿ ಹಂಸ, ನಮ್ರ ಚಿತ್ತ, ನಿರ್ಮಾಣ ಚಿತ್ತನಾಗಿದ್ದೇನೆ. ಓಂ ಶಾಂತಿ.